ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಎಂಟು. ಹಿಂದಿನ ಸಂಚಿಕೆಯಲ್ಲಿ ರಜತ್ ಧೃತಿಯನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದ. ಅದೇ ಖುಷಿಯಲ್ಲಿ ಅಜ್ಜಿ ಧೃತಿಯ ಬಗ್ಗೆ ಮುಕ್ಕಾಲು ಭಾಗ ಸತ್ಯವನ್ನು ಹೊರಹಾಕಿದರು. ಅವರಿಗೆ ತಿಳಿದಿದ್ದು. ಅವನು ಎಲ್ಲವನ್ನೂ ತನ್ನ ಗೆಳೆಯ ನಿರಂಜನ್ಗೆ ವರದಿ ಒಪ್ಪಿಸಿದ. ಬೆಳಗಿನ ತಿಂಡಿ ಮುಗಿಸಿ ಹೋದವಳು ಸಂಜೆ ಆರಕ್ಕೆ ಮನೆಗೆ ಬಂದಿದ್ದಾಳೆ. ಮುಂದೆ ಅಜ್ಜಿ, ಗೌರಿ, ಹೊಟ್ಟೆಗೇನಾದರೂ ಹಾಕು, ಹೊಟ್ಟೆ ಒಳಗೆ ಚಿಟ್ಟೆಗಳ ಕಾಟ ಶುರುವಾಗಿದೆ ಎನ್ನುತ್ತಾ ಮನೆಯೊಳಗೆ ಬಂದವಳೇ ಟೇಬಲ್ ಮೇಲೆ ಕುಳಿತಳು. ಮುಗೀತಾ ಊರು ಸುತ್ತಿದ್ದು, ಅಲ್ಲೇ ಯಾರೂ ಕೊಡ್ಲಿಲ್ವಾ ತಿನ್ನೋಕೆ ಎಂದು ಬೈಯುತ್ತಲೇ ಬಿಸಿ ಬಿಸಿ ಬೋಂಡ ತಟ್ಟೆಗೆ ಹಾಕಿದರು. ವಾವ್ ಅಜ್ಜಿ ಬೋಂಡ ಎಂದು ತಟ್ಟೆಗೆ ಕೈ ಹಾಕಿದವಳ ಕೈಗೆ ಏಟು ಕೊಟ್ಟು, ಮೊದಲು ಕೈಕಾಲು ತೊಳೆದು ಬಾ, ನೀ ಚಿಕ್ಕ ಹುಡುಗಿ ಅಲ್ಲ, ಊರು ಸುತ್ತೋದು ಕಡಿಮೆ ಮಾಡು ಎಂದವರ ಮಾತಿಗೆ ಓಡಿ ಹೋಗಿ ಎರಡೇ ನಿಮಿಷಗಳಲ್ಲಿ ಮತ್ತೆ ಪ್ರತ್ಯಕ್ಷಳಾದಳು. ಅವಳಿಗೆ ಬಜ್ಜಿ ಎಂದರೆ ಪ್ರಾಣ. ಗೌರು ಗೌರು ಇನ್ನೂ ಸ್ವಲ್ಪ ಕೊಡು ಎಂದು ಅಜ್ಜಿ ಹಿಂದೆ ಸುತ್ತುತ್ತಿದ್ದಾಳೆ. ಆದರೆ ಅವರು ಕೊಡುತ್ತಿಲ್ಲ. ಸಾಕು ತಿಂದಿದ್ದು, ಬರೀ ಇವೇ ತಿಂದರೆ ಊಟ ಯಾರು ಮಾಡ್ತಾರೆ, ಇವು ಆ ಹುಡುಗಂಗೆ ಎಂದವರೇ ರಜತಾ ರಜತಾ ಬಾರಪ್ಪ ಬಜ್ಜಿ ತಿನ್ನು ಎಂದು ಕೂಗಿದರು. ಅವರು ರಜತಾ ಎಂದಿದ್ದಕ್ಕೆ ನಗು ಬಂದು ತಡೆಯಲಾಗದೆ ಬಿದ್ದು ಬಿದ್ದು ನಗುತ್ತಿದ್ದಾಳೆ. ಏಯ್ ಯಾಕೆ ನಗೋದು ಎಂದವ ಅಜ್ಜಿ ಕೈಯಿಂದ ತಟ್ಟೆ ತೆಗೆದುಕೊಂಡ. ಒಂದೊಂದೇ ಬಾಯಿಗೆ ಹಾಕುತ್ತಿದ್ದ. ಏನಿಲ್ಲ ಅಪ್ಪ ಎಂದು ನಗು ತಡೆದವಳು ಮತ್ತೆ ಜೋರಾಗಿ ನಗುತ್ತಾ ರಜತಾ ತಿನ್ನಪ್ಪ ಎಂದಳು. ಇನ್ನಷ್ಟು ನಕ್ಕಳು. ಅವಳ ನಗುವಿನಲ್ಲೇ ಕಳೆದು ಹೋಗಿದ್ದ ಅವನು. ಅಜ್ಜಿ ನಿಂಗೆ ಅವನ ಹೆಸರು ಬರದೇ ಇದ್ರೆ ನಂತರ ಏನಾದರೂ ಪೆಟ್ನೆ ಬಿಡು ಎಂದವಳಿಗೆ ಇನ್ನೂ ನಗು ನಿಂತಿಲ್ಲ. ಏನಂತ ಇಡ್ಲಿ ದುರ್ಗವ್ವ ಎಂದ ತಕ್ಷಣ ನಗು ನಿಲ್ಲಿಸಿ ಅವನ ಕಡೆ ನೋಡಲು ಅವನು ನಗು ಶುರು ಮಾಡಿದ. ಅವಳಿಗೆ ದುರ್ಗವ್ವ ಎಂದಿದ್ದಕ್ಕೆ ಹುಚ್ಚಪಟೇಲ ಎಂದು ಅವಳು ಹೇಳಿದ ತಕ್ಷಣವೇ ತಿನ್ನುತ್ತಿದ್ದ ಬಜ್ಜಿ ನೆತ್ತಿಗತ್ತಿತ್ತು. ಅಲ್ಲೇ ಇದ್ದ ನೀರು ಕುಡಿದು ಅವಳನ್ನು ಸುಡುವ ಹಾಗೆ ನೋಡುತ್ತಿರಲು ಅವಳು ಕೋಲ್ಗೇಟ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಳು ಮೂವತ್ತೆರಡು ಹಲ್ಲು ಬಿಟ್ಟು. ಏನೇ ನೀನು ಅದು ಅಜ್ಜಿ ಇನ್ನೊಂದೆರಡು ಬೋಂಡ ಹಾಕಲು ಸಾಕಜ್ಜಿ ಎಂದ. ನಾನಿಂಗೆ ರಾಜ ಅಂತೀನಪ್ಪ, ರಜತಾ ರಾಜ ಸರಿಯಾಗುತ್ತೆ ಎಂದರು ಅಜ್ಜಿ. ನಿಮ್ಮಿಷ್ಟ ಎಂದವನೇ ಧೃತಿ ಕಡೆ ನೋಡಲು ಅವಳು ರಾಜ ಅಂತೆ ರಾಜ, ಕೊತ್ತಂಬರಿ ಬೀಜ ಎಂದವಳೇ ರೂಮ್ ಸೇರಿದಳು. ಅಂದು ಸಹ ಕಾಲ್ ಕೆರೆದುಕೊಂಡೇ ಜಗಳಕ್ಕೆ ಹೋದಳು. ಅದು ಇದು ಕುಶಲೋಪಕರಿ ಮಾತನಾಡುತ್ತಾ ಅಂದಿನ ಊಟ ಮುಗಿಸಿದ್ದರು. ತೂಗು ಮಂಚದಲ್ಲಿ ಕೂತು ಮೇಘ ಶ್ಯಾಮರಾಧೆಗಾತು ಆಡುತ್ತಿಹನು ಏನೋ ಮಾತು ರಾಧೆ ನಾಚುತ್ತಿದ್ದಳು. ಸೆರಗ ಬೆರಳಿನಲ್ಲಿ ಸುತ್ತಿ ಜಡೆಯ ತುದಿಯ ಕೆನ್ನೆಗುತ್ತಿ ಜುಮುಗುಡುವ ಮೊಗವ ನೆತ್ತಿ ಕನ್ನ ಮುಚ್ಚುತ್ತಿದ್ದಳು.
ಬಾತ್ರೂಮ್ನಲ್ಲಿ ನಡೆಯುತ್ತಿತ್ತು ಧೃತಿಯ ಸಂಗೀತ ಕಚೇರಿ. ಅವಳ ಧ್ವನಿ ಅದೆಷ್ಟು ಚಂದವಿತ್ತೆಂದರೆ ಸ್ವತಃ ರಜತ್ ಇದು ಅವಳೇನಾ ಎನ್ನುವಷ್ಟು. ನಾಲ್ಕು ಗೋಡೆಗಳ ಮಧ್ಯ ಹಾಡುತ್ತಿದ್ದರಿಂದ ಅಲ್ಲಿಯ ಅವಳ ಧ್ವನಿ ಮಾರ್ದನಿಸುತ್ತಿತ್ತು. ಅವಳ ಧ್ವನಿ ಆಹ್ಲಾದಿಸುತ್ತಾ ಕೆಳಗೆ ಬಂದ. ಅಮ್ಮಮ್ಮ, ಹಾಡು ಹಾಡುತ್ತಿರುವುದು ಯಾರು ಎಂದು ಬೇಕೆಂದೇ ಕೇಳಿದ್ದ. ಇನ್ಯಾರು, ದುರ್ಗವ್ವ ಕಣಪ್ಪ ಎಂದರು ಟೀ ಕೊಟ್ಟು. ಅವನು ಮತ್ತೇನು ಕೇಳದೆ ಹಾಡು ಕೇಳುತ್ತಾ ಟೀ ಹೀರಿದ. ಅಜ್ಜಿ, ನಂಗ್ಯಾಕೋ ಹೊಟ್ಟೆ ನೋವು ಎನ್ನುತ್ತಾ ಬಂದಳು ಕಾಲೇಜಿಗೆ ತಯಾರಾಗಿ. ಅದು ಇದು ತಿಂದು ಊಟ ಮಾಡೋದು ಕಮ್ಮಿ ಮಾಡಿದರೆ ಇನ್ನೇನಾಗುತ್ತೆ? ಆ ಪಾನಿಪುರಿ, ಗೋಬಿ, ಐಸ್ ಕ್ರೀಮ್ ತಿನ್ನೋದು ಕಡಿಮೆ ಮಾಡು. ಮೊದಲು ಈ ಹಾಳಾದ ಫೋನ್ ನೋಡೋದು ಕಡಿಮೆ ಮಾಡು ಎಂದು ಬೈಯುತ್ತಲೇ ಬಿಸಿ ಬಿಸಿ ದೋಸೆ ಇಟ್ಟರು. ಅಜ್ಜಿ, ಎಲ್ಲದಕ್ಕೂ ಮೊಬೈಲ್ ಅಡ್ಡ ತರೋದು ಬಿಡು. ನಾನೇನು ಪಾನಿಪುರಿ ತಿಂದಿಲ್ಲ, ಐಸ್ ಕ್ರೀಮ್ ಅಂಗಡಿಯ ಬಳಿ ಹೋಗೇ ವಾರ ಆಯಿತು ಎಂದು ದೋಸೆ ಖಾಲಿ ಮಾಡಿದಳು. ಹ್ಞೂ, ಊರವರೆಲ್ಲ ಹೇಳ್ತಾರೆ ಐಸ್ ಕ್ರೀಮ್ ಅಂಗಡಿಯವನೇ ನಿನ್ನ ಬಳಿ ಬಂದು ತಿನ್ನಿಸ್ತಿದ್ದ, ಅದು ನಾಲ್ಕು ಐಸ್ ಎಂದು ತಟ್ಟೆಗೆ ಇನ್ನೊಂದು ದೋಸೆ ಹಾಕಲು, ಇದೆಲ್ಲ ಯಾರು ಹೇಳ್ತಾರೆ ನಿನಗೆ ಎಂದವಳು ಅವರಿಗೊಂದು ತುತ್ತನ್ನಿಟ್ಟು ತಾನು ತಿನ್ನತೊಡಗಿದಳು. ಯಾರೋ ಬಿಡು, ಇನ್ನು ಮುಂದೆ ಅವೆಲ್ಲ ತಿನ್ನಬೇಡ ಎಂದವರಿಗೆ ಪ್ಲೀಸ್ ಅಜ್ಜಿ, ಎರಡೇ ಎರಡು ತಿಂತೀನಿ ಎಂದು ಬೇಡಿಕೊಂಡಳು. ಸರಿ, ಇವತ್ತಿಂದ ಒಂದೇ ತಿನ್ನು ಎಂದವರ ಕೆನ್ನೆಗೆ ಮುತ್ತಿಟ್ಟು ತನ್ನ ಬಾಕ್ಸ್ ತೆಗೆದುಕೊಂಡು ಸರಿ ಬೈ ಎಂದು ಹೇಳಿ ಹೊರಟಳು. ಅವಳು ಹೋದ ಮೇಲೆ ಕೆಳಗೆ ಬಂದವ ತನ್ನ ಫೇವರೆಟ್ ದೋಸೆಯನ್ನು ಜಾಸ್ತಿಯೇ ತಿಂದು ತನ್ನ ಬುಲೆಟ್ ಏರಿ ಹೊರಟ. ಇಬ್ಬರೂ ಬೇರೆ ಬೇರೆಯಾಗೇ ಕಾಲೇಜ್ ತಲುಪಿದ್ದರು. ಹಾಯ್ ಧೃತಿ ಎಂದು ಸ್ವಾಗತಿಸಿದಳು ಸಂಧ್ಯಾ. ಹಾಯ್, ಇನ್ನೂ ಯಾರೂ ಬಂದಿಲ್ವಾ ಎಂದು ತನ್ನ ಜಾಗದಲ್ಲಿ ಕುಳಿತು, Ani, Sanu, Shambu, Lavu on the way, but Yati ಬರೋದು ಡೌಟ್. ಯಾಕೆ, ನನ್ನ ಹತ್ರ ಹೇಳಲ್ವಾ? ನಂಗೆ ಗೊತ್ತಿಲ್ಲ, ಇವಾಗ ಮೆಸೇಜ್ ಹಾಕಿದ್ಲು. ಹೌದಾ ಎಂದು ಫೋನ್ ತೆಗೆದು ನೋಡಿದಳು. ಹಾಂ, ನನಗೂ ಹಾಕಿದ್ದಾಳೆ, ನಾನೇ ನೋಡಿಲ್ಲ. ಗ್ರೂಪ್ಗೆ ಹಾಕಿದರೆ ಆಗಿರೋದು. ಒಬ್ಬೊಬ್ಬರೇ ಬಂದವರು ಮಾತಿನಲ್ಲಿ ಮುಳುಗಿದರು. ಶಾಂಭು ಬರುತ್ತಿದ್ದಂತೆ ಮಾತು ತೆಗೆದ ಧೃತಿ ತನ್ನ ಕೆಲಸದ ವಿಚಾರ ಕೇಳಿದಾಗ, ಅಪ್ಪ ಎಲ್ಲ ಹೇಳಿದ್ದಾರೆ, ಸತ್ಯ ಅಂತ ನ್ಯೂಸ್ ಚಾನಲ್ ಎಮ್ ಡಿ ಅಪ್ಪನ ಮಗ ಅಂತೆ, ಹೆಸರು ಪ್ರತೀಕ್ ಅಂತೆ ನೋಡು, ಇದು ವಿಸಿಟಿಂಗ್ ಕಾರ್ಡ್ ಎಂದು ತನ್ನ ಅಪ್ಪ ಕೊಟ್ಟಿದ್ದ ಕಾರ್ಡ್ ಕೊಡಲು ಅವಳನ್ನು ಅಪ್ಪಿದಳು. Thanks A lot Shambhu, ಅಂಕಲ್ಗೂ ಹೇಳು ಎಂದವಳಿಗೆ ಅದೇನೋ ಖುಷಿ. ಅಷ್ಟರಲ್ಲೇ ಕ್ಲಾಸ್ಗೆ ಎಚ್ ಡಿ ಒ ಡಿ ಆಗಮನವಾಗಿತ್ತು. ಕೇಳಿ, ಮುಂದಿನ ಸೋಮವಾರದಿಂದ ಸೆಕೆಂಡ್ ಇಂಟರ್ನಲ್ಸ್ ಚೆನ್ನಾಗಿ ಮಾಡಿ, ಮತ್ತೆ ಮುಂದಿನ ತಿಂಗಳು ಫಸ್ಟ್ ವೀಕ್ ಲ್ಯಾಬ್ ಎಕ್ಸಾಮ್ ಎಂದವರ ಮಾತಿಗೆ ಎಲ್ಲರೂ ಸೈಲೆಂಟ್. ಏನೇ ಇಷ್ಟು ಬೇಗ ಎಕ್ಸಾಮಾ, ಕಾಲೇಜ್ ಸ್ಟಾರ್ಟ್ ಆಗಿನ್ನೂ ಮೂರು ತಿಂಗಳಾಗಿಲ್ಲ ಎಂದು ಗುಸುಗುಸು ಮಾತು ಪ್ರಾರಂಭಿಸಿದರು ಧೃತಿ. ಹೌದೇ, ನಾನೇನೋ ಓದೇ ಇಲ್ಲ ಎಂದಳು ಅನಿತಾ. ಶಾಂಭು ನೋಟ್ಸ್ ಜೆರಾಕ್ಸ್ ಮಾಡಿಸೋದು ಎಂದು ಶಾಂಭುವಿ ಕಡೆ ನೋಡಿದರೆ ಅವಳು ಲೆಕ್ಚರರ್ಸ್ ಇದ್ದಾಗ ಯಾರೊಂದಿಗೂ ಮಾತನಾಡುತ್ತಿದ್ದಳು. ಅವರ ಕ್ಲಾಸ್ ಮುಗಿಸಿ ಹೋದಾಗ ಮಧ್ಯಾಹ್ನಕ್ಕೆ ಬಿಡುವು ಸಿಕ್ಕಿದ್ದು ಅವರಿಗೆ. ಎಲ್ಲರೂ ತಂದಿದ್ದ ಬಾಕ್ಸ್ ಖಾಲಿ ಮಾಡಿ ಹೋಗಲು ಸಿದ್ಧವಾಗಿದ್ದರು. ಆದರೆ ಕ್ಲಾಸ್ಗೆ ಎಂಟ್ರಿ ಕೊಟ್ಟ ರಜತ್. ಹಾಯ್ ಗೈಸ್, ಇನ್ಫಾರ್ಮ್ ಮಾಡೋದು ಮರೆತೆ, ಇವತ್ತಿಂದ ನಾನು ಒಂದು ಕ್ಲಾಸ್ ಎಕ್ಸ್ಟ್ರಾ ತಗೊಳ್ತೀನಿ. ಎಕ್ಸಾಮ್ ಹತ್ತಿರ ಇದೆಯಲ್ಲ, ಇವತ್ತು ಜಸ್ಟ್ ಆಫ್ಟರ್ನೂನ್ ತಗೊಳ್ತೀನಿ, ಕೂತ್ಕೊಳ್ತೀರಾ ಎಂದು ಕೇಳಿದವನಿಗೆ ಯಾರಿಂದಲೂ ವಿರೋಧ ಬರಲಿಲ್ಲ. Thanks ಎಂದವನೇ ತನ್ನ ಪಾಲಿನ ಪಾಠ ಮುಗಿಸುತ್ತಿದ್ದ ಕೊನೆಯ ಬೆಂಚನ್ನೇ ನೋಡುತ್ತಾ. ಅವಳು ನೋಡುತ್ತಿದ್ದಳು, ಆದರೆ ಅವರನ್ನು ಯಾರೂ ನೋಡಲಿಲ್ಲ. ಸಾರಿ, ಫೈವ್ ಮಿನಿಟ್ಸ್ ಜಾಸ್ತಿ ಆಯಿತು ಎಂದವನೇ ನಿಮಗೆಲ್ಲ ಒಂದು ಗೇಮ್ ಎಂದ. ಏನು ಸರ್ ಎಂದು ಎಲ್ಲರೂ ಕೇಳಲು, ನಾನೊಂದು ಕ್ವಶನ್ ಕೇಳ್ತೀನಿ, ನನಗೆ ಆನ್ಸರ್ ಮಾಡಿದವರಿಗೆ day after tomorrow I will give treat ಎಂದ. ಸರ್, ಟ್ರೀಟ್ ಕೊಡಿಸ್ತೀನಿ ಅಂದರೆ ಸುಮ್ಮನಿರ್ತಾರಾ, ಕೇಳಿ ಸರ್ ಎಂದರು ಎಲ್ಲ. ಓಕೆ, ಪ್ರಶ್ನೆ ಏನಂದರೆ ನಮ್ಮ ದೇಶದ ಹೆಸರಲ್ಲಿ ಒಂದು ಅಕ್ಷರ ತೆಗೆದರೆ ಒಂದು ಪ್ರಾಣಿ ಹೆಸರಾಗುತ್ತೆ, ಅದು ಯಾವುದು ಎಂದ. ಎಲ್ಲರೂ ಯೋಚನೆಗೆ ಬಿದ್ದರು. ಕೆಲವರು ಗುಸುಗುಸು ಮಾಡಿದರೆ ಕೆಲವರು ಗೂಗಲ್ ಅಕ್ಕನ ಮೊರೆ ಹೋಗಿದ್ದರು. Let be, ನಾಳೆ ಹೇಳಿ ಎಂದು ಹೊರಟ. ಎಲ್ಲರೂ ಒಬ್ಬೊಬ್ಬರಾಗಿ ಅಲ್ಲಿಂದ ಹೊರ ನಡೆದರು. ಧ್ರುವ್, ಆನ್ಸರ್ ಗೊತ್ತಾ ಎಂದಳು ಸಹನಾ. ಇಲ್ಲ. ಸಾನು, ನಿಮ್ದನು, ಅನಿತಾ ಎಂದರು. ಅಲ್ಲಿ ಎಂದು ಪಕ್ಕಕ್ಕೆ ನೋಡಿದೊಳಗೆ ಕಂಡದ್ದು ಬೈಕ್ ಹೊರಗೆ ಕೈ ಕಟ್ಟಿ ನಿಂತ ಅಲ್ಲಿ ಧನು ಅಲಿಯಾಸ್ ಧನುಷ್, ಸಹನಾ ಅತ್ತಿಗೆ ಮಗ. ಹೋಗಮ್ಮ, ನೀನೇ ಮಾತಾಡ್ಸ್ ಬಾ ಎಂದವರು ಮತ್ತೆ ನಡೆದರು. ಧ್ರುವ್, ಇವಾಗ ಊರಿಗೆ ಹೋಗ್ತೀಯಾ ಎಂದಳು ಕಾವ್ಯ. ಹ್ಞೂ ಹ್ಞೂ, ನಾನು ಮೊದಲು ನ್ಯೂಸ್ ಚಾನೆಲ್ಗೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ ಎಂದಳು. ಸರಿ, ನೀನು ಶಾಂಭು ಜೊತೆ ಅವರಪ್ಪನ ಕೈಯಲ್ಲಿ ಡ್ರಾಪ್ ತಗೋ ಬರುತ್ತಿದ್ದಂತಲೇ ಎಂದಳು ಲಾವಣ್ಯ. ಬೇಡ, ಕ್ಯಾಬಲ್ಲೇ ಆಟೋಲೇ ಹೋಗ್ತೀನಿ ಎಂದವರ ಮಾತು ಸಾಗುತ್ತಾ ಬಸ್ ಸ್ಟಾಪ್ ತಲುಪಿ ಅವರವರ ಮನೆ ಹಾದಿ ಹಿಡಿದರು. ಧೃತಿ ಸತ್ಯ ಕಡೆ ಮುಖ ಮಾಡಿದಳು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ಮರೆಯದೆ ತಿಳಿಸಿ.